ಕನ್ನಡ ಬರಲ್ಲ ಅವ್ರು, ಯಾರು ಹೊರಗಡೆ ಅವರು ಸುಮಾರು ಜನ ಇದ್ದಾರೆ.
ಅವ್ರು ಈ ಕಡೆ ಬಂದ್ರೆ ತಾನೆ ಎಲ್ಲ ಅಲ್ಲೇ ಸುತ್ಕೊಂಡ್ರೆ ನಾವೇನ್ ಮಾತಾಡೋದು?
ಹಾಂ,
ಆ ಕನ್ನಡ ಬರೋರ
ಯಾವ್ದು ನಿಮಗೆ ತೋರಿಸ್ತಾನೆ ಇಲ್ಲ ಅವರು, ಬರೀ ನಮ್ಮವರು ಯಾರು ಯಾರು.
ಅದೇ ಹೇಳ್ತಾ ಇರೋದು, ಎಲ್ಲ ಅಲ್ಲೇ
ಹಾಂ,
ಇಲ್ಲ, ಬರೇ ಹಿಂದಿ ಬರೋರ್ ನೋಡ್ಕೊಂಡವ್ರೆ, ಅವ್ರ ಹತ್ರ ಹೋಯ್ತಾರೆ ಫಸ್ಟು.
ತಗೊಳ್ಕೊಂತಾರೆ. ಇವಾಗ ನಾವೇನ್ ಮಾಡೋಣ?
ಏನ್ ಮಾಡೋಣ ನಾವು
ಈ ಕಡೆ ಬಂದ್ರೆ ಇದ ಇವಾಗ ನೀವು ಬಂದಿದ್ದೀರಾ, ನಾ ಇದೇ ತರ ಬಂದ್ ಕೇಳಿದ್ರೆ ಎಲ್ಲ ಯಾರು ಹೇಳಕ್ ಆಗದ.
ಅಣ್ಣ? ಇವಾಗ ಕರ್ನಾಟಕದಲ್ಲಿ ಇದ್ದ ಮೇಲೆ ನಾಲ್ಕು ಭಾಷೆನೂ ಮಾತಾಡ್ತಾರೆ
ಅಲ್ಲಲ್ಲ, ಒಂದು ವರ್ಷ ಎರಡು ಎರಡು ವರ್ಷದಲ್ಲಿ ಇಷ್ಟು ಕಟ್ಟಕ ಕಟ್ಟಕ್ಕಾಗತ್ತಾ?
ನೋಡಿ.
ಹದಿನೈದು ವರ್ಷ ಇಪ್ಪತ್ತು ವರ್ಷ ಓಟ್ ಹಾಕ್ಸ್ಕೊಂಡಿದ್ದಾರೆ, ಓಟ್ ಹಾಕ್ಸ್ಕೊಂಡು ಹೆಂಗೆ ಹಂಗೆ ಹಾಕ್ಸ್ಕೊಂಡ?
ಆಯ್ತು, ಎರಡು ವರ್ಷ ಎರಡು ವರ್ಷನೇ ಆಗ್ಲಣ್ಣ.
ಹ್ಞೂ,
ಇವಾಗ ನಮ್ ಬೆಂಗಳೂರು ಗ್ರೂಪ್ ಎಲ್ಲ ಇದೆಯಲ್ಲ, ಸಿಟಿಯಲ್ಲಿ ಇರೋದೆಲ್ಲ ಇದೆಯಲ್ಲ, ಅದ್ ಕರ್ನಾಟಕನೇ ಅಲ್ಲ.
ಒಂದ್ ಊಟ ಬರ್ಲಿ, ಒಂದ್ ನಾಷ್ಟ ಬರ್ಲಿ, ಎಲ್ಲ ಅಲ್ಗೆ.
ಇಲ್ಲ, ಯಾಕೆ ಬೇಕಾಗಿತ್ತು ನಾಷ್ಟನು ಊಟನು? ನಿಮ್ಮ ಮನೆ ಕಿತ್ತಾಕ್ಬಿಟ್ಟು ಬೇಕಾಗಿತ್ತು ಅದು ನಾಷ್ಟನು ಊಟನು ಬೇಕಾಗಿತ್ತು ಅದು?
ನಾವ್ ಅದಕ್ಕೆ ದಿನ
ತೋರಿಸ್ಕೊಳ್ಳೋಕೆ ನೂರು ರೂಪಾಯಿ ಇನ್ನೂರು ರೂಪಾಯಿ ತೋರಿಸ್ಕೊಳ್ಳೋಕೆ ಊಟ ಬೇ ಹಾಕ್ಬೇಕಾಗಿತ್ತು ಅದು? ನಾಚಿಕೆ ಆಗಲ್ಲ ಇವ್ರಿಗೆಲ್ಲನು.
ನೋಡಪ್ಪ, ಸೋಳಿ ಮಕ್ಕಳು ಮರಿ.
ನೋಡಿ, ಆಚೆ ಬಂದಿರ್ಲಿ, ಅವ್ರ ಫ್ಯಾಮಿಲಿ ಬಂದು ಇರಲಿ, ಯಾರೋ ಮಿನಿಸ್ಟರ್ ಇರಲಿ, ಊಟ ಹಾಕ್ಸ್ಕೊಂಡೇನಲ್ಲ ಅವ್ನ ಫ್ಯಾಮಿಲಿ ಬಂದು ಇರಲಿ, ಗೊತ್ತಾಗುತ್ತೆ ಅವನಿಗೆ.
ಹಾ, ಅದು ಇವತ್ತಕ್ಕೆ ಆಯ್ತು.
ಒಂದ್ ದಿವಸ ಇರಲ್ಲ, ಓಡೋಗ್ಬಿಡ್ತಾರೆ.
ಇಪ್ಪತ್ತನೇ ತಾರೀಕು ಹೊಡೆದಿದ್ದು, ಹದಿನೈದು
ಎರಡು ವಾರ ಆಯಿತು, ಬ ಹೋದ ಶುಕ್ರವಾರ ಅದ ಹದಿನಾರು ದಿನ ಆಯ್ತು, ಹದಿನಾರು ದಿನ
ಹದಿನಾರು ದಿವಸ ಹಾ,
ಎಲ್ಲ ಅಲ್ಲೇ ಸುತ್ಕೊಂತಾರೆ, ಕೆಳಗ್
ಏ
ನೋಡಿ.
ಬರೋದೇ ಇಲ್ಲ.
ಕಣ್ಣ ಕನ್ನಡ ಈ ಬಾವುಟ ಇದೆ, ಇಲ್ಲಿ ಯಾರು ಬಂದು ಕೇಳಿಲ್ಲ.
ಹಾ, ಕನ್ನಡದವ್ರ ಬರೋರ ಹತ್ರ ಬರ್ತಾ ಇಲ್ಲ.
ಅಲ್ಲ, ಇಲ್ಲಿ ಯಾರು, ಹಾಂ, ನೀವು ಹೇಳ್ದಂಗೆ ಇಲ್ಲಿ ಯಾರು ಬಂದು ಕೇಳಿಲ್ಲ.
ಇಲ್ಲ, ಅಲ್ಲಿ ಮುಸ್ಲಿಮ್ಸ್ ಅವ್ರು ಕುಂತಿರ್ತಾರ ನೋಡು, ಅವ್ರು ಸರಿ ಅಣ್ಣ, ಅವ್ರಿಗೆ ಸರಿಯಾಗಿ ಕನ್ನಡ ಬರಲ್ಲ.
ಮುಸ್ಲಿಮ್ಸಲ್ಲೂ ಮಾ ಮುಸ್ಲಿಮ್ಸ್ ಕೇಳಿ ಕೇಳಿ, ಮುಸ್ಲಿಮ್ಸಲ್ಲೂ ಕಲಿಬೇಕು ಅವರು.
ಅವ್ರ ಹತ್ರ ಅವ್ರ ಹತ್ರ ಹೋಯ್ತಾವ್ರೆ.
ಎಲ್ಲೋ ಹೊರಗಡೆಯಿಂದ ಬಂದಿರೋ ಇವಾಗ ನೋಡಿ, ಯು ಪಿ ಬಿಹಾರಲ್ಲಿ ಬಿಹಾರ್ ಅವರು ಇದ್ದಾರೆ, ಅವರು ಗಲೀಜು ಕೆಲಸ ಮಾಡ್ತಾರೆ.
ಹಾ
ಬಿಲ್ಡಿಂಗ್ ಕಟ್ಟೋರು ಬಿಹಾರ್ ಬೇಕು, ಇದಕ್ಕೂ ಯು ಪಿ ಕೆಲಸ ಅವ್ರು ಮಾಡಬೇಕು.
ಹಾ, ಮಾಡಲ್ಲ.
ನಮ್ಮವ್ರು ಯಾರು ಮಾಡಲ್ಲ. ಒಂದು ಟಾಯ್ಲೆಟ್ ಬೇಕಂದರೆ ಯಾರು ಬಿಹಾರ್ ಅವರೇ ಇರೋದು, ಅವರು ಅವ್ರು ಇರ್ಬೋದು, ಆ ಕೆಲ್ಸಕ್ಕೆ ಅವ್ರು ಇರ್ಬೋದು, ಅಂದರೆ ಇಲ್ಲಿ ಮನೆ ಮಾಡೋಂಗಿಲ್ಲ ಅವರು.
ಹಾ, ಅದನ್ನ ಬೇಕು ಇರ್ಬೋದು. ಅಲ್ಲ,
ಅದಕ್ಕೆ ಬಾಂಗ್ಲಾದೇಶ ಅದು ಇದು ಬರೀ ರಾಜಕಾರಣ ಹೆಂಗೆ ನಡೀತಾ ಇದೆ.
ಹಾ
ನಿಮ್ಮ ಕಷ್ಟ ಈ ಚಳಿನಲ್ಲಿ ಆರು ಗಂಟೆ ಏಳು ಗಂಟೆ, ಇವಾಗ ಆರು ಗಂಟೆ ಚಳಿ ಶುರು ಆಗಿದೆ.
ಹಾ ಹಾ
ಯಾರು ಬಂದವರು ಬೈ ಚಾನ್ಸ್ ಮಳೆ ಇಲ್ಲ, ಮಳೆ ಬಂದರೆ
ಹಾ, ಹೇಳಿ, ಏನ್ ಪರಿಸ್ಥಿತಿ ನಮ್ದು?
ಸಾಯ್ಬೇಕಾಗಿರೋದೆ. ಅವ್ರು ಗೌರ್ಮೆಂಟ್ ಅವ್ರು ಕೊಟ್ಟರು ಕೂಡ ಏನು ಉದ್ಧಾರ
ಎಲ್ಲ
ಎಲ್ಲ ಒಂದೇ
ಆಗೋದು.
ಕಷ್ಟ ಇದೆ, ಏನು ಮಾಡೋಕ್ಕಾಗಲ್ಲ. ನೀವು ಏನು ಹೇಳಬೇಕಾಗಿತ್ತು ಅವ್ರಿಗೆ? ಅಶೋಕ್ ಬಂದ್ರಲ್ಲ, ಅವ್ರು ಬಂದ್ರಲ್ಲ, ಬೇರೆ ಮ
ಅವ್ರು ಬಂದವ್ರು ಬಂದವ್ರು ಅದ್ ಯಾರೋ ಅಮ್ಮ ಮುಸ್ಲಿಮ್ಸ್ ಅಯ್ಯಮ್ಮ ಕುಂತಿದ್ಲ, ಅಯ್ಯಮ್ಮಂಗ್ ಬೇರೆ ಭಾಷೆ ಬರಲ್ಲ, ಆ ಯಮ್ಮನ ಹತ್ರ ನೆಟ್ಟಕೊಂಟೋದ.
ಹ್ಞೂ ಅದೇ ಗುರುತಿಸ್ಕೊಂಡವರು ಯಾರು ಇದ್ರೆ ಮುಸ್ಲಿಮು ಅವರು ಇವರು ನಿಂತ್ಕೊಂಡು ಹೋಗಕ್ಕೆ ತೋರಿಸೋದು ಬರೀ, ಇವರು ಮಾತಾಡ್ಬಾರಲ್ಲ, ಇದು ಮಾಡಲ್ಲ ಅಂತ.
ಹಾ ಹಾ, ಆಮೇಲೆ ಇಲ್ಲಿ ಬಂದು ತಿರ್ಗಾ ಯಾರ ಹತ್ರ ಮಾತಾಡೋ ಇಲ್ಲ.
ಹ್ಞೂ
ಅವ್ರ ನ್ಯೂಸ್ ಅವರು ನಮ್ಮನ್ನೇ ಬೈತಾರೆ.
ನ್ಯೂಸ್ ಅವ್ರಿಗೆ ಬಿಡಿ, ಅವ್ರಿಗೇನು ರೋಲ್ ಕಾಲ್ ಬೇಕು, ಯಾರು ರೋಲ್ ಕಾಲ್ ಕೊಡ್ತಾರೆ ಅವ್ರು ಇರ್ತಾರೆ.
ಹಾ
ಇಲ್ಲ ಅವರು ಯಾರೋ ರಾಜಕಾರಣಿ ತಲೆ ಹಿಂದೆ ಹಿಡ್ಕೊಂಡು ಹೋಗ್ತಾರೆ, ಅವರು ಬಾಲ ಹಿಡ್ಕೊಂಡು ನಿಮ್ಮ ಹತ್ರ ಬಂದು ಕೇಳಬೇಕಲ್ಲ, ಯಾವ ಊರು ಇಂದ ಬಂದಿದೆ, ಎಷ್ಟು ವರ್ಷ ಅಂತ ಕೇಳಬೇಕಾಗಿತ್ತಲ್ಲ.
ಹಾ ಹಾ, ನೋಡಿ,
ಸಣ್ಣ ಸಣ್ಣ ಮಕ್ಳು ಮಕ್ಕಳು ಗೊತ್ತಾಗುತ್ತೆ ನೋಡಿ ಇಲ್ಲಿ, ಅದು ಚಳಿನಲ್ಲಿ ಇದು ಹಾಕೊಂಡಿದ್ದೀರ.
ನೋಡಿ ಏನ್ ಮಾಡೋದು? ಇನ್ನ ಎಷ್ಟ್ ದಿವಸನ ಕೊಡ್ತೀನಿ ಕೊಡ್ತೀನಿ ಅಂತ ಅವ್ರೆ ಯಾವ.
ಬರೀ ಮುಸ್ಲಿಮ್ಸ್ ಇದ್ದಾರೆ, ಸಾಬ್ರು ಇದ್ದಾರೆ, ಇಲ್ಲೊಂದು ಬಂದರು ಇಲ್ಲಿ ಇಲ್ಲ ಸುಮಾರು ಇಲ್ಲಿ ನೋಡಿದೆ ನಾನು ಹತ್ತು ಹನ್ನೆರಡು ಜನ ನೀವು ಮಾತಾಡಿದ್ರಿ.
ಹಾ, ಮತ್ತೆ ಇಲ್ವೇ ಇಲ್ವಂತೆ ನಾವ್ ಒಬ್ರು ಇಲ್ಲಿ.
ಬೇಡ, ಅದೇ ದೇಶ ಅಂದರೆ ಎಲ್ಲ ಸೇರಿ ದೇಶ ಇರೋದು, ಬರೀ ಮುಸ್ಲಿಮ್ದು ಹಿಂದೂಗಳ ದೇಶ ಅಲ್ಲ, ದಲಿತರ ದೇಶ ಅಲ್ಲ, ಎಲ್ಲ ಸೇರಿಸಿ ಇಲ್ಲಿ ದಲಿತ ಮುಸ್ಲಿಮ್ಸ್ ಜಾ ಜಾಸ್ತಿ ಇರೋದು ಇಲ್ಲಿ.
ಹಾ, ಅಲ್ಲ, ಹಾ
ಅವ್ರಿಗೆಲ್ಲ ದೊಡ್ಡ ದೊಡ್ಡ ಜಾತಿಯವರು ಇಲ್ಲಿ ಇರುತ್ತಾರೆ, ಇಲ್ಲಿ ಬರ್ತಾರೆ, ಇಲ್ಲಿ ಬರೋಕ್ಕಾಗಲ್ಲ.
ಹಾ, ಬರಕಿಲ್ಲ. ನಾವ್ ಏನೋ ಗೆದ್ದಿಲ್ದೆ ಯಾವ್ದೋ ಬಂದು ಹಾಕೊಂಡಿದ್ದೀವಿ.
ಕಷ್ಟ ಇದೆ.
ಹಾ,
ಏನು ಹೇಳ್ತೀರಾ ನೀವು ಸರ್ಕಾರಕ್ಕೆ?
ನಾವೇನ್ ಹೇಳ್ತೀವಿಪ್ಪ, ಇವಾಗ ನಾವು ಸೊಳಿಯಲ್ಲಿ ಕುಂತಿದ್ದೀವಿ, ಕೊಡ್ತೀನಿ ಅಂದವ್ರೆ ಮಾತು ಉಳ್ಸ್ಕೊಂಡು ನಮ್ ಕೊಳ್ಳಿ ಅಷ್ಟೇ.
ನೋಡಿ, ಈ ವಾರ್ತೆಯಲ್ಲಿ ಈ ಥರ ಬಂದು ಯಾರು ಬಂದು ಇಳಿಲ್ಲ, ಯಾರು ಮೈಕ್ ಹಿಡ್ಕೊಬಾರ್ದು ಒಂದು ಮುನ್ನೂರು ರೂಪಾಯಿ ಐನೂರು ರೂಪಾಯಿ ಮೈಕ್ ಹಿಡ್ಕೊಬಾರ್ದು. ಯೂಟ್ಯೂ ಯೂಟ್ಯೂಬರ್ ಅವರು ಎಲ್ಲ ಬಂದದ್ದು ಈ ಥರ ಇವರು ಕಷ್ಟ ಕೇಳಲ್ಲ.
ಕೇಳಲ್ಲ ಕೇಳ್ದಿರ.
ಸರ್ಕಾರ ಈ ಮಾಡಿ ಯಾಕೆ ಮಾಡಬೇಕಾಗಿತ್ತು? ಒಂದು ಎರಡು ವರ್ಷ ಮುಂಚೆ ಸುಮ್ಮನೆ ಇರಬೇಕಾಗಿತ್ತು. ಇಲ್ಲ ಮಾಡ್ಬಿಟ್ಟು ಮನೆ ಕೊಡೋರು, ಇವು ಮನ್ ಮುಂಚೆ ಮನೆ ಕೊಟ್ಬಿಟ್ಟು ಇದು ಮಾಡಬೇಕಾಗಿತ್ತು.
ಹಾ, ಅವ್ರೇನೋ ಗೂಗಲ್ ಪೇ ಅಲ್ಲಿ ನೋಡಿದ್ರಂತೆ.
ಈ ಥರ ಬೇಕಾಗಿತ್ತ ರಾಜಕಾರಣ ಎಲ್ಲ? ಕೃಷ್ಣ ಬೈರೇಗೌಡ ಅವರದ್ದು ಒಳ್ಳೆ ಹೆಸರಿತ್ತು. ನಾವೆಲ್ಲ ತಿಳ್ಕೊಂಡು ದೊರೆಸ್ವಾಮಿ, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರ ದೊರೆಸ್ವಾಮಿ ಅವ್ರ ಶಿಷ್ಯ ಅಂತ ತಿಳ್ಕೊಂಡು ಕೃಷ್ಣ ಬೈರೇಗೌಡಗೆ ಈ ಥರ ವ್ಯವಸ್ಥೆ ವ್ಯವಸ್ಥೆ ಮಾಡಿಕೊಂಡು ಇಲ್ಲಿ ಓಟ್ ಪಡೆದಿದ್ದೀರಲ್ಲ ನೀವು, ಓಟ್ ತೊಗೊಂಡಿದ್ರು ಏನು ಆಗುತ್ತೆ ಅದು?
ನೋಡಿ.
ಓಟ್ ಓಟು ಓಟು ಕ್ಯಾನ್ಸಲ್ ಆಗಾಗಿಲ್ಲ. ಇದು ಸರಿ, ಇವರು ಇಲ್ಲಿ ಇಲ್ಲಿ ಕಡೆ ಇಲ್ಲಲ್ಲ, ಬೇರೆ ಕಡೆಯಿಂದ ಬಂದಿದ್ದವರು ಅವ್ರು. ನೀವು ಅವರು ಅವರು ಓಟ್ ಪಡೆದಿದ್ದೀರಲ್ಲ, ಯಾರೇ ಬಿ ಜೆ ಪಿ ಪಡೆದಿರಲಿ, ಕಾಂಗ್ರೆಸ್ ಪಡೆದಿರಲಿ, ಅವ್ರ ಓಟ್ ಕ್ಯಾನ್ಸಲ್ ಆಗಬೇಕಲ್ಲ. ನಾನು ಸೈಯದ್ ಮಹಬೂಬ್, ಒಬ್ಬ ಜನಪರ ಹೋರಾಟಗಾರ, ಸಮಾಜ ಸೇವಕ.